ಜೈ ಭೀಮ್ ಬಂಧುಗಳೇ, ನಿನ್ನೆ ರಾತ್ರಿ 10:30ರ ಸುಮಾರು ಏನು ನನ್ನ ಮನೆ ಕೆಳಗಡೆ ನಿಲ್ಲಿಸಿರ್ತಕ್ಕಂಥ ವಾಹನಕ್ಕೆ, ಕಾರಿಗೆ ಬೆಂಕಿ ಹಾಕಿ ದುಷ್ಕರ್ಮಿಗಳು ಓಡೋಗಿದ್ದಾರೆ. ಸುಮಾರು ಒಂದು ನಾಲ್ಕೈದು ಜನ ಜೈ ಶ್ರೀರಾಮ್ ಅಂತಕ್ಕಂಥ ಘೋಷಣೆ ಕೂಗ್ಕೊಂಡು ಓಡೋಗಿರೋ ಘಟನೆ ನಡೆದಿದೆ. ನಿನ್ನೆ ರಾತ್ರಿ 10:30ಕ್ಕೆ 112 ಕಾಲ್ ಮಾಡಿ ಮತ್ತು ಯೂನಿವರ್ಸಿಟಿ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಸರ್ಕಲ್ ಅವರಿಗೆ ಮಾಹಿತಿ ಕೊಟ್ಟಿದ್ದೀನಿ. ಬಂದು ಅವರು ವಿಸಿಟ್ ಕೊಟ್ಕೊಂಡು ಹೋಗಿದ್ದಾರೆ. ಚಿತ್ತಾಪುರ ಪಥಸಂಚಲನ ನಡೀತಿರುವುದಕ್ಕೆ ನಾವು ವಿರೋಧ ಮಾಡಿದ್ದಕ್ಕೆ ಇವು ಏನು ದುಷ್ಕರ್ಮಿಗಳು ಬಂದು ಕೇಸಿ ನನ್ನ ಮನೆ ಮುಂದೆ ನಿಲ್ಲಿಸಿರ್ತಕ್ಕಂಥ ವಾಹನಕ್ಕೆ ಬೆಂಕಿ ಹಚ್ಚಿ ಹೋಗಿದ್ದಾರೆ. ಇದ್ರ ಬಗ್ಗೆದಾಗ ಪೊಲೀಸ್ ಇಲಾಖೆ ಗಂಭೀರವಾಗಿ ಪ್ರಕರಣವನ್ನು ಪರಿಗಣಿಸ್ಬೇಕಂತೇಳಿ ನಾನು ಪೊಲೀಸ್ ಇಲಾಖೆಗೆ ಮನವಿ ಮಾಡ್ಕೊತೀನಿ. ಆ ದುಷ್ಕರ್ಮಿಗಳು ಯಾರೇ ಆಗಿರಲಿ, ಇಮಿಡಿಯೇಟಾಗಿ ಅವ್ರಿಗೆ ಅರೆಸ್ಟ್ ಮಾಡಬೇಕು. ಮತ್ತು ಇಲ್ಲ ನಡೀತಕ್ಕಂಥ ಅಕ್ಕಪಕ್ಕದವ್ರು ಇಲ್ಲಿ ಒಂದು ವೇಳೆ ಅದು ದೊಡ್ಡ ಘಟನೆ ಆಗಿತ್ತಪ್ಪ ಅಂತಂದ್ರೆ ಅಕ್ಕಪಕ್ಕ ಮನೆಗಳಿಗೆ ಬೆಂಕಿ ಹತ್ತುವಂಥ ಚಾನ್ಸಸ್ ಇತ್ತು. ಅಕ್ಕಪಕ್ಕದವ್ರು ನೋಡಿಬಿಟ್ಟು ಅದನ್ನು ನೋಂದಿಸಿದ್ದಾರೆ ಮತ್ತು ನಾವು ಪೊಲೀಸ್ ಇಲಾಖೆಗೂ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಇದ್ರ ಬಗ್ಗೆದಾಗ ಪೊಲೀಸ್ ಇಲಾಖೆ ತುಂಬ ಸೀರಿಯಸ್ಲಿಂದ ಇದನ್ನು ಪರಿಗಣಿಸ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನಮಗೇನಾದರೂ ಒಂದು ವೇಳೆ ಹಲ್ಲೆ ಆಗಿದ್ರೆ, ನಮ್ಮಲ್ಲಿ ಅಟ್ಯಾಕ್ ಆದರೆ ಅದಕ್ಕೆ ನಡೀತಕ್ಕಂಥದ್ದು ಇದು ಏನು ಹೋರಾಟ ಇದೆಯಲ್ಲ, ಈ ಹೋರಾಟದ ಭಾಳ ದೊಡ್ಡ ಪ್ರಮಾಣದಾಗ ಇದು ಏನು ಹೋರಾಟಗಳು ನಡೀತಾ ಇದ್ದಾವೆ ಚಿತ್ತಾಪುರ ವಿಷಯದಾಗ. ಹಾಗಾಗಿ ಇದು ಪೊಲೀಸ್ ಇಲಾಖೆದವ್ರು ಎಚ್ಚೆತ್ಕೊಳ್ಬೇಕು. ಎಲ್ಲ ರೀತಿಯಿಂದ ನಮಗೂ ಕೂಡ ಒಂದೊಂದು ಈ ವಿಷಯದಲ್ಲಿ ತುಂಬ ಸೀರಿಯಸ್ಲಿಂದ ನಮಗೆಲ್ಲ ಪ್ರೊಟೆಕ್ಟ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ.